Hi guys, welcome to my YouTube channel V R Kannada vlogs. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಈಗ ಗುರುವಾರ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗುರುವಾರದ ಲಾಗ್ ಇದು. ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು ಅಂತೇಳಿ ಫ ವಾರ ಆಗಿರೋದ್ರಿಂದ ಬೆಳಗ್ಗೆ ಎದ್ದಿದ ತಕ್ಷಣ ಬಾಗಿಲೆಲ್ಲ ಕಸ ಗುಡಿಸಿ ನೀರು ಹಾಕ್ಕೊಂಡು ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಬಿಡೋಣ ಅಂತೇಳಿ ಹಾಕ್ಕೊಂಡು ನೆಕ್ಸ್ಟ್ ಕಿಚನಿಗೆ ಬಂದು ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಆಮೇಲೆ ಟಿಫನ್ ಮಾಡೋಣ ಅಂತೇಳಿ ಪ್ರಿಪೇರ್ ಮಾಡ್ತಾಯಿದ್ದೆ. ಫಸ್ಟು ರೈಸಿಗೆ ಇಡ್ತಾಯಿದ್ದೆ. ಫ್ರೈಡ್ ರೈಸ್ ಮಾಡಬೇಕಾಗಿತ್ತು. ನನ್ನ ಮಗಂಗೆ ರೆಸ್ಟೋರೆಂಟ್ ಡೇ ಸೆಲೆಬ್ರೇಷನ್ ಇತ್ತು ಇವತ್ತು, ಆದ್ದರಿಂದ ಫ್ರೈಡ್ ರೈಸ್ ಸೆಂಡ್ ಮಾಡಿ ಅಂತ ಹೇಳಿದರು. ಅದಕ್ಕೆ ಎಲ್ಲ ಮಾಡಿಬಿಟ್ಟು ರೈಸಿಗೆ ಇಟ್ಟಿದ್ದೀನಿ. ರೈಸಿಗೆ ಇಟ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಟ್ ಮಾಡ್ಕೊತಾ ಇದ್ದೆ. ನಾನಿಲ್ಲಿ ಸ ಹುರುಳಿಕಾಯಿ ಹಾಗೆ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು ಎಲೆಕೋಸು ತೊಗೊಂಡಿದ್ದೀನಿ. ನಿಮಗಿನ್ನೂ ಯಾವ ಥರ ಬೇಕೋ ಅದನ್ನು ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನಮ್ಮ ಮನೆಯವ್ರಿಗೆ ಟೀ ಮಾಡ್ತಾಯಿದ್ದೆ. ಟೀ ಕೊಟ್ಬಿಟ್ಟು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನಾನು ಯಾವುದೇ ಥರ ಸಾಸೆಲ್ಲ ಯೂಸ್ ಮಾಡೋದಿಲ್ಲ, ಹಾಗೆ ಮಾಡ್ತೀನಿ. ನಾವು ಪೆಪ್ಪರ್ ಪೌಡ್ರನ್ನು ಹಾಕೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿನ. ಹಾಗೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲ ಈ ಥರ ಸಣ್ಣ ಕಟ್ ಮಾಡಿಕೊಂಡು ನಂತರ ಒಂದು ಬಾಣಲಿಗೆ ಟೂ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದು ಸ್ವಲ್ಪ ಫ್ಲೇವರ್ಗೆ ಅಂತೇಳಿ ಕರಿಬೇವು ಹಾಕ್ಕೊಂಡಿದ್ದೆ. ಆ ಕಡೆ ನನ್ನ ಮಗಂಗೆ ಬಿಸಿನೀರು ಇಟ್ಟಿದ್ದೀನಿ. ಅವನಿಗೆ ಬಿಸಿನೀರೇ ಕೊಟ್ಟು ಕಳಿಸೋದು ಡೈಲಿ, ಕೆಮ್ಮಾಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಎಣ್ಣೆ ಕಾಯ್ದಿದ ನಂತರ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಿದ ಮೇಲೆ ಇದು ಇಷ್ಟ ಆಗಿದೆ. ಇದಾಗಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋಬೇಕು ಸ್ವಲ್ಪ. ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನೇ ಹಾಕ್ಕೊತಾ ಇದ್ದೀನಿ. ಒಂದು ಟೂ ಟೇಬಲ್ ಸ್ಪೂನ್ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡಿದ್ದಾಗಿದ ಮೇಲೆ ಸ್ವಲ್ಪ ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಆಗಿದ್ಮೇಲೆ ತರಕಾರಿ ಕಟ್ ಮಾಡ್ಕೊಂಡಿರೋದೆಲ್ಲ ಹಾಕ್ಕೊತಾ ಇದ್ದೀನಿ. ಎಲೆಕೋಸು ಮಾತ್ರ ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊತೀನಿ, ಈ ತರಕಾರಿ ಬೆಂದಿದ ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಇವಾಗ ಎಷ್ಟು ಬೇಕೋ ಈ ಮಸಾಲೆಗೆ ಮಾತ್ರ ಸಾಲ್ಟ್ ಹಾಕ್ಕೋಬೇಕು, ಯಾಕಂದರೆ ರೈಸ್ಗೆ ಆಲ್ರೆಡಿ ಹಾಕಿರ್ತೀನಲ್ಲ, ಆದ್ದರಿಂದ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಬೇಯೋದಿಕ್ಕೆ ಬಿಡಬೇಕು. ತುಂಬ ಬೇಯಿಸಬಾರ್ದು, ಯಾಕಂದರೆ ಫ್ರೈಡ್ ರೈಸ್ಗೆ ತುಂಬ ತರಕಾರಿ ಬೇಯಿಸ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಕ್ರಂಚಿಯಾಗಿದ್ರೇ ಚೆನ್ನಾಗಿರುತ್ತೆ. ಆದ್ದರಿಂದ ಸ್ವಲ್ಪ ಬೇಯಿಸ್ಕೊಂಡು ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗಲೇ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡಿದ್ಮೇಲೆ ರೈಸ್ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಅದೆಲ್ಲ ತಣ್ಣಗಾಗಿರುತ್ತೆ. ಹಾಗೆ ಪೆಪ್ಪರ್ ಪೌಡ್ರು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಪೆಪ್ಪರ್ ಪೌಡರ್ ಹಾಕ್ಕೊಂಡು ತಣ್ಣಗಾಗಿರೋವಂಥ ರೈಸ್ ಹಾಕಿದ್ರೆ ಅದು ಉಡುಡಿಯಾಗಿರುತ್ತೆ. ಬಿಸಿ ಬಿಸಿದೇ ಹಾಕ್ಬಿಟ್ರೆ ಒಂಥರ ಮುದ್ದೆ ಥರ ಆಗಿಬಿಡುತ್ತೆ. ಆದ್ದರಿಂದ ಸ್ವಲ್ಪ ತಣ್ಣಗೆ ಮಾಡಿ ಹಾಕಿದ್ರೆ ಉಡುಡಿಯಾಗಿರುತ್ತೆ, ರೈಸ್ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ರೈಸ್ ಹಾಕ್ಕೊಂಡು ಫ್ರೈಡ್ ರೈಸ್ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಫ್ರೈಡ್ ರೈಸ್ ಕ್ವಿಕ್ಕಾಗಿ ರೆಡಿ ಆಗಿಬಿಡುತ್ತೆ. ನೋಡಿ, ಇವಾಗ ಈ ಥರ ಕಾಣಿಸ್ತಾ ಇದೆ. ಇದೆಲ್ಲ ಆಗಿದ್ಮೇಲೆ ಎಲ್ಲ ಹಾಟ್ ಬಾಕ್ಸಿಗೆ ಹಾಕಿ ಇಟ್ಬಿಡೋಣ ಅಂತೇಳಿ ಎತ್ತಿಡ್ತಾ ಇದ್ದೀನಿ. ನನ್ನ ಮಗನಿಗೂ ಬಾಕ್ಸಿಗೆ ಕೊಟ್ಟು ಕಳಿಸಿದ್ದೆ. ಡೈಲಿ ಇಷ್ಟು ಕೊಟ್ಟು ಕಳಿಸಲ್ಲ, ಇವತ್ತು ಸರ್ವ್ ಮಾಡೋದೆಲ್ಲ ಇತ್ತು ಅಂತೇಳಿ ಕೊಟ್ಟು ಕಳಿಸ್ತಾ ಇದ್ದೀನಿ. ನೆಕ್ಸ್ಟ್ ಅವನಿಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಬಂದು ರೆಡಿ ಮಾಡ್ತಾಯಿದ್ದೀನಿ, ಸ್ಕೂಲ್ಗೆ ಟೈಮ್ ಆಗುತ್ತೆ ಅಂತೇಳಿ. ಅವನಿಗೆ ಲೋಷನ್ನು ಮತ್ತು ಫೇಸ್ ಕ್ರೀಮೆಲ್ಲ ಡಾಕ್ಟ್ರು ಬರ್ಕೊಟ್ಟಿರೋದೇ ಹಾಕೋದು ಅವನಿಗೆ. ಬೇರೆ ಥರ ಯಾವುದು ಯೂಸ್ ಮಾಡೋದಿಲ್ಲ ನಾನು. ಯಾಕಂದರೆ ಸ್ಕಿನ್ನು ಸೆನ್ಸಿಟಿವ್ ಇರೋದ್ರಿಂದ ಸೆಟ್ ಆಗೋದಿಲ್ಲ ಅವನಿಗೆ, ಬೇರೆ ಥರ ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಆದ್ದರಿಂದ ಹತ್ತು ವರ್ಷದವರೆಗೂ ಅದನ್ನೇ ಹೇಳಿದ್ದಾರೆ, ಅದನ್ನೇ ಯೂಸ್ ಮಾಡಬೇಕು. ಇವಾಗೆಲ್ಲ ಇವನಿಗೆ ರೆಡಿ ಮಾಡಿ
ಸುಮ್ಮನೆ ಇರು ಪಾಪ. ಡ್ರೆಸ್ ಇಲ್ಲಿಂದಾನೆ ಅದನ್ನ ಅಲ್ಲ, ಅವನಿಗೆ ಯಾರು ಹಾಕ್ತಾರೆ?
ಮತ್ತೆ ಇವನಿಗೆ ಹೇಳ್ಬೇಕು ಹಾಕ ಅಂತ.
ಹಿಂದಗಡೆ ಕಟ್ಕೋಬೇಕಾದ್ರೆ
ಹೇಳ್ತೀನಿ ಬಿಡು, ಅಲ್ಲಿ ಹೋದಾಗ. ಅಲ್ಲೇ ಹಾಕು ಅಂದರೆ ಅಲ್ಲೇ ಹಾಕೋದು.
ಅವನಿಗೆ ಟಿಫನ್ ರೆಡಿ ಮಾಡಿ ಟಿಫನ್ ಎಲ್ಲ ಮಾಡಿಸಿ ಕಳಿಸ್ಬಿಡ್ತೀನಿ. ಯಾಕಂದರೆ ಬಾಕ್ಸ್ ಕಟ್ಟು ಕಳಿಸಿದ್ರೆ ತಿನ್ಕೊಬರಲ್ಲ, ಬರೀ ಫ್ರೂಟ್ಸ್ ಮಾತ್ರ ಕೊಟ್ಟು ಕಳಿಸ್ತೀನಿ. ಹಾಗೆ ಡ್ರೆಸ್ ಹಾಕಿ ನೋಡ್ತಾ ಇದ್ದೆ ಹೇಗೆ ಕಾಣಿಸ್ತಿದೆ ಅಂತ. ಆಮೇಲೆ ಸ್ಕೂಲಲ್ಲಿ ಅವ್ರ ಮ್ಯಾಮೇ ಹಾಕ್ತಾರೆ. ಬೌಲೆಲ್ಲ ಕೊಟ್ಟು ಕಳ್ಸೋಕ್ಕೆ ಹೇಳಿದರು, ಹಾಗಾಗಿ ಬ್ಲೋ ಬೌಲು ಸ್ಪೂನ್ಸ್ ಎಲ್ಲ ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಗೆ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸೆಲ್ಲ ಒರೆಸ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನಮ್ಮಮ್ಮಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ರು, ಪಾತ್ರೆ ಎಲ್ಲ ಎತ್ತಿಟ್ಬಿಟ್ಟು ನಾನು ರೆಡಿ ಆಗಬೇಕಾಗಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನನ್ನ ತಮ್ಮನೇ ಪೂಜೆ ಮಾಡ್ತಾನೆ, ಅವನೇ ಮಾಡಿದ್ದ. ನಾವು ರೆಡಿ ಆಗಿಬಿಟ್ಟು ಇವಾಗ ದೇವಸ್ಥಾನ.
ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ದಿನ ಆಗಿತ್ತು ಬಂದು, ಆದ್ದರಿಂದ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಬಂದಿದ್ದೀವಿ. ಇವಾಗ ಎಷ್ಟು ಜನ ಇದ್ದಾರೆ ಅಂತಂದರೆ ತುಂಬಾ ಜನ ಇದ್ದಾರೆ. ನಾವು ಆಗಲೇ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಗೆ ಹೋಗಿದ್ದು, ಆದರೂ ತುಂಬ ಜನ ಇದ್ದರು. ತುಪ್ಪದ ಬತ್ತಿಗೆ ಟಿಕೆಟ್ ತೊಗೊಂಡು ಇವಾಗ ಲೈನ್ಗೆ ಹೋಗ್ತಾ ಇದ್ದೀವಿ. ಇದು ನೆಕ್ಸ್ಟ್ ದೇವಸ್ಥಾನ ಯಾವ ಥರ ಬರುತ್ತೆ ಅಂತೇಳಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ಕೊಡ್ಬೋದು. ಪ್ಲ್ಯಾನ್ ಮಾಡಿ ಆ ಥರ ಇಟ್ಟಿದ್ದಾರೆ. ಓಕೆ ಗಾಯ್ಸ್, ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದೇವಸ್ಥಾನದಿಂದ ಹೋಗಿದ್ಮೇಲೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.